ಹಾ ಬರ್ಬೇಕು.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಕಾಳಿ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಅಮ್ಮನವರ ಸನ್ನಿಧಾನ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಇರುವಂತಹ ಒಂದು ಈ ಸನ್ನಿಧಾನ ಗೈಸ್. ಬಹಳ ಅದ್ಭುತವಾದ ಚಮತ್ಕಾರಗಳು ನಡೀತದೆ ಇಲ್ಲಿ. ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಇದೆ ಇಲ್ಲಿ ಗೈಸ್. ಮಾಟ ಮಂತ್ರ ಆಗಿರಲಿ, ವಾಮಾಚಾರ ಆಗಿರಲಿ, ದೃಷ್ಟಿದೋಷ ಆಗಿರಲಿ, ಮೈಕಾಲ್ ಕೈಗಳು ನೋವು ಆಗಿರಲಿ, ಪ್ರತಿಯೊಂದು ಸಮಸ್ಯೆಗೆ ಇಲ್ಲಿ ಪರಿಹಾರ ಅಂತೂ ಖಚಿತ. ನೂರು ಪರ್ಸೆಂಟು ಇಲ್ಲಿ ರಿಸಲ್ಟ್ ಸಿಗುತ್ತೆ ಅಂತ ಸ್ವಾಮಿಗಳು ಸಹ ಹೇಳ್ತಾರೆ. ಇಲ್ಲಿ ಬಂದ ಭಕ್ತಾದಿಗಳಲ್ಲಿ ನಾನು ಮಾತಾಡೋಕ್ಕೆ ಪ್ರಯತ್ನ ಪಟ್ಟೆ, ಬಟ್ ಮಾತಾಡಿಲ್ಲ. ಕೊನೆ ತನಕ ವಿಡಿಯೋ ನೋಡಿ ಜನಗಳು ಏನು ಹೇಳ್ತಾರೆ. ಆ್ಯಕ್ಚುಲಿ ಇಲ್ಲಿ ಒಬ್ರು ಬಂದಿದ್ರು, ಅವ್ರ ಮೈ ಮೇಲೆ ಗಾಳಿ ಮತ್ತು ವಾಮಾಚಾರ ಆಗಿತ್ತು. ಭಾಳ ನನಗಂತೂ ಆಶ್ಚರ್ಯ ಜನ ಚಕಿತನಾಗಿದ್ದೆ ನಾನು. ಯಾಕಂದರೆ ಒಬ್ಬರ ಮೇಲೆ ವಾಮಾಚಾರ ಮಾಡಿ ಈ ಥರ ತೊಂದರೆ ಕೊಡ್ತಾರೆ ಅಂದರೆ ಜನಗಳು, ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ ಗೈಸ್. ಅಷ್ಟೊಂದು ಅದ್ಭುತವಾಗಿತ್ತು. ಮಂಗಳಾರತಿ ತಗೊಳ್ಳಿ, ಆ ಅಮ್ಮನ ಕೃಪೆ ತಮ್ಮ ಎಲ್ಲರ ಮೇಲೆ ಇರಲಿ, ನನ್ನ ಮೇಲೇನೂ ಸಹ ಇರಲಿ ಅಂತ ಹೇಳ್ತಾ ಮುಂದಕ್ಕೆ ಇನ್ನೇ ಏನೇನಿದೆ ಎಲ್ಲವನ್ನೂ ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ದಯವಿಟ್ಟು ದಯವಿಟ್ಟು ಕೊನೆ ತನಕ ನೋಡಿ, ಆವಾಗಲೇ ನಿಮ್ಗೆ ಗೊತ್ತಾಗೋದು ಈ ಕ್ಷೇತ್ರದಲ್ಲಿ ಏನು ನಡೀತಾ ಇದೆ. ಸ್ವಾಮಿಗಳು ಸಹ ಇಲ್ಲಿ ಹೇಳಿದ್ದಾರೆ, ಏನು ಕಷ್ಟಕ್ಕೆ ಏನು ಪರಿಹಾರ ಇದೆ ಎಲ್ಲವನ್ನು ತಿಳಿಸ್ಕೊಟ್ಟಿದ್ದಾರೆ. ಬಹಳ ಅದ್ಭುತವಾಗಿರುತ್ತೆ ಗೈಸ್.
ಶಾಂತಿ ಗುರು ಸ್ವಾಹಂ. ಓಂ ಕಾಳಿ ಓಂ ಪ್ಯಾರ ನಮಃ ಶಿವಾಯ ಸರ್ವ ದುಷ್ಟ ಪ್ರೇತ ಪಿಶಾಚ ಏವಲ್ ಬಿಲ್ಲಿ ಸನ್ಮಲ ಉಚ್ಚಾಡು ಉಚ್ಚಾಡು ಸ್ವಾಹಂ. ಆಂ ಭಗವತಿ ಆದಿ ಭಗವತಿ ಹಾಡಾದ ವೇಗಲಿ ಮಾಟಂ ಭಗವತಿ ಅಯ್ಯುಂ ಗಿಲಿಂ ಸಂ ಸ್ವಾಹಂ. ಓಂ ಅಸ್ಯ ಸೀಕರ್ಮೆ ವಾಂ ಓಂ ಅಸ್ಯ ಸೀಕರ್ಮೆ ವಾ ಶಾಂತಿಂ ಗುರು ಸ್ವಾಹಂ. ಓಂ ಅಸ್ಯ ಸೀಕರ್ಮೆ ವಾ ಶಾಂತಿಂ ಗುರು ಸ್ವಾಹಂ. ಆಂ ಭಗವತಿ ಆದಿ ಭಗವತಿ ಹಾಡಾದ ವೇಗಲಿ ಮಾಟಂ ಭಗವತಿ ಅಯ್ಯುಂ ಗಿಲಿಂ ಸಂ ಸ್ವಾಹಂ. ಬಂದು ಮಾತಾಡ್ಬೇಕು, ಆಚೆ ಬರೋ ಬಾ ಆಚೆ. ಯಾ ಏಯ್ ತರಂಗುರ ಏಯ್ ಮಂತ್ರಕೊಲ್ಲ ಪುರ ಕೈಲ ಏಯ್ ಆಚೆ ಬಂದು ಮಾತಾಡ್ಬೇಕು, ಮಾತಾಡ್ ಮಾತಾಡ್ಬೇಕು, ಇಲ್ಲಾಂದ್ರೆ ಹೊಡಿತೇನೆ.
ಓಯ್, ಒಂದು ನಿಮಿಷ.
ಏಯ್ ಚಾಟಿ ಕೊಡು, ಚಾಟಿ ಕೊಡು, ಬಾ ಆಚೆ ಬೇಕು.
ಅವನು ಸಿಂಹ ತಲೆ ಮೇಲೆ ಐತೆ.
ಈ ಶರೀರ ಬಂದು ಮೇಲೆ ಬಂದು ಮಾತಾಡ್ಬೇಕು, ಇಲ್ಲಾಂದ್ರೆ ಹೊಡಿತೀನಿ. ಓಂ ಕಾಳಿ ಓಂ ಪ್ರಾಣ ನಮಃ ಶಿವಾಯ ಸರ್ವ ದುಷ್ಟ ಪ್ರೇತ ಪಿಶಾಚ ಉಚ್ಚಾಡಿ ಉಚ್ಚಾಡಿ ಸ್ವಾಹಂ. ಓಂ ಅಸ್ಯ ಶೀಘ್ರಮೇವಾಂ ಓಂ ಅಸ್ಯ ಶೀಘ್ರಮೇವ ಶಾಂತಿಂ ಗುರು ಸ್ವಾಹಂ. ಆಂ ಭಗವತಿ ಆದಿ ಭಗವತಿ ಆನಾದ ವೇಗಲಿ ಮಾಟುಂ ಭಗವತಿ ಅಯ್ಯಂ ಗಿಲಿಯಂ ಸೌ ಸ್ವಾಹಂ. ಓಂ ಅಸ್ಯ ಶೀಘ್ರಮೇವ ಶಾಂತಿಂ ಗುರು ಸ್ವಾಹಂ. ಓಂ ಅಸ್ಯ ಶೀಘ್ರಮೇವ ಶಾಂತಿಂ ಗುರು ಸ್ವಾಹಂ. ಓಂ ಅಸ್ಯ ಶೀಘ್ರಮೇವ ಶಾಂತಿಂ ಗುರು ಸ್ವಾಹಂ. ಓಂ ಕಾಳಿ ಓಂ ಪಿಳಾರಿ ನಮಃ ಶಿವಾಯ ಸರ್ವ ದುಷ್ಟ ಪ್ರೇತ ಪಿಶಾಚ ಉಚ್ಚಾಡಿ ಉಚ್ಚಾಡಿ ಸ್ವಾಹ. ಹರಿ ಓಂ ಸಿಂಕರ ಮಂಕರ ಏಂಕರ ನಂಕರ ಮಂಕರ ಓಂ ಆಂ ಸಿರಿ ಸಿರಿ ಏರಿ ಏರಿ ಧಮ್ ಧಮ್ ಸಕಲ ಗಟ್ಟಿಗಳು ಹರಿ ತೆರೆದು ಪೋಷುವ. ಓಂ ಕಾಳಿ ಓಂ ಪಿಳಾರ ನಮಃ ಶಿವಾಯ ಸರ್ವ ದುಷ್ಟ ಪ್ರೇತ ಪಿಶಾಚ ಏವಲ್ ಪಿಲ್ಲಿಸುನ ಮೆಲಂ ಎಡ ಎಡ ಚಟ ಚಟ ಮುಟ ಮುಟ ಗಟ ಗಟ ಏರಿ ಏರಿ ದರಿ ದರಿ ಮುರಿ ಮುರಿ ಹಾಡಿ ಹಾಡಿ ಬಿಡಿ ಬಿಡಿ. ಓಂ ಕ್ರೀಂ ನಸಿ ನಸಿ ಮಸಿ ಮಸಿ ಮಾರ್ವ. ಹರಿ ಓಂ ಸಿಂಕರ ವಂಕರ ಏಂಕರ ನಂಕರ ಮಂಕರ ಓಂ ಆಂ ಸಿರಿ ಸಿರಿ ಏರಿ ಏರಿ ಧಮ್ ಧಮ್ ಸಕಲ ಗಟ್ಟಿಗಳು ಹರಿ ತೆರೆದು ಪೋಷುವ.
ಬರ್ಬೇಕು, ಆಚೆ ಬರ್ಬೇಕು.
మాట్లాడమ్మా.
ఏమవుతుందమ్మా? శీఘ్రమేవా ఓం అస్య శీఘ్రమేవా శాంతిం గురు స్వాహం. ఓం భగవతి ఆది భగవతి ఆడాద బేగిలి మాటం భగవతి హయ్యం గిలియం సమ స్వాహం. ఓం అస్య శీఘ్రమేవా శాంతిం గురు స్వాహం. ఓం కాళి ఓం బెడారి నమ శివాయ సర్వ దుష్ట ప్రేత పిశాచ ఏవల్.
அந்த கயிறு.
ఓం అస్య శీఘ్రమేవా శాంతిం గురు స్వాహం. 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 ఆం భగవతి ఆది భగవతి ఆడాద బేగిలి మాటం భగవతి అయ్యం గిలియం సమ స్వాహం. ఓం అస్య శీఘ్రమేవ శాంతిం గురు స్వాహం. இந்த பாலைக்கு மேல் இருக்கும் சர்வமான துஷ்ட பிரேத பிசாசுகள் ஏவல் பில்லி சொன்னமெல்லாம் இறங்கி விடு, இறங்கி விடு. இந்த பாலையை விட்டு இந்த பாவையில் இறங்கி விடு. ஓம் காளி ஓம் பிடார் நம சிவாய சர்வ துஷ்ட பிரேத பிசாசுகள் ஏவ. ಮತ್ತೆ ತಲ್ಲಮ್ಮ. ಹ್ಮ್. ಓಂ ಅಸ್ಯ ಶೀಘ್ರಮೇವ ಓಂ ಅಸ್ಯ ಶೀಘ್ರಮೇವ ಶಾಂತಿಂ ಗುರು ಸ್ವಾಹಂ. ಕಾಲು ಬಟ್ಟೆ ಇದೆಯಾ? ಹಾಕೊಳ್ಳಿ. ನಮ್ಮ ದೇವಸ್ಥಾನ ಅಘೋರ ಭದ್ರಕಾಳಿ ದೇವಸ್ಥಾನ. ಸಂಹಾರ ಕಾಲಭೈರವರು ಇಟ್ಟಿದ್ವಿ. ಅಘೋರ ಭದ್ರಕಾಳಿ ಮಾಟ ಮಂತ್ರ ಎಲ್ಲ ಕ್ಲಿಯರ್ ಮಾಡೋಕ್ಕೆ ಆ ತಾಯಿಯನ್ನು ಇಟ್ಟಿದ್ವಿ. ಭೈರವರು ಕಾಳಿ ಅಮ್ಮ ಇಬ್ಬರು ಇದ್ದಾರೆ. ಮಾಟ ಮಂತ್ರ ಪ್ರಾಬ್ಲಮಲ್ಲಿ ಇರೋರಿಗೆ ಆ ಮಾಟ ಮಂತ್ರ ಪ್ರಾಬ್ಲಮನ್ನು ನಾವು ಕ್ಲಿಯರ್ ಮಾಡಿಕೊಡ್ತೀವಿ. ಏನಾನ ದೆವ್ವ ಏನಾನ ಇಟ್ಕೊಂಡಿದ್ರೇನೋ, ಇಲ್ಲ ಮಾಟ ಮಂತ್ರ ಪ್ರಾಬ್ಲಮಲ್ಲಿ ಕೈ ಕಾಲು ನೋವು, ಜಾಯಿಂಟ್ ಜಾಯಿಂಟ್ ಪೇಯ್ನ್ ಬರುತ್ತೆ, ಆ ಥರ ಪೇಯ್ನ್ ಇರೋರಿಗೆ ಏನನ ಇರಲಿ ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡಿಕೊಡ್ತೀವಿ. ದುಡ್ಡು ಇಂಪಾರ್ಟೆಂಟ್ ಇಲ್ಲ, ಬರೋರಿಗೆ ಪರಿಹಾರ ಮಾಡಿಕೊಡ್ತೀವಿ. ಆ ಪರಿಹಾರಕ್ಕೆ ಪೂಜೆಗಳು ಖರ್ಚಾಗತ್ತೆ. ನಾರ್ಮಲಾಗಿ ಪೂಜೆಗಳು ಇರುತ್ತೆ. ಸ್ಪೆಷಲ್ ಪೂಜೆ ಅಂದರೆ ಸ್ಪೆಷಲ್ ಪೂಜೆಗಳು ಈ ಥರ ಮಾಡಿಕೊಡ್ತೀವಿ. ನಾರ್ಮಲ್ ಪೂಜೆ ಅಂದರೆ ನಾರ್ಮಲಾಗಿ ಮಾಡಿಕೊಡ್ತೀವಿ. ನೀವು ಬಂದರೆ ಈ ತಾಯಿನ ಆಶೀರ್ವಾದದಿಂದ, ನನ್ನ ತಂದೆ ಇದ್ದಾರೆ, ಕಾಲ ಸಂಹಾರ ಕಾಲಭೈರವರು, ಅಘೋರ ಭದ್ರಕಾಳಿ ಇದ್ದಾರೆ. ಇಬ್ಬರೂ ಸೇರಿ ನಿಮ್ಮ ಮೇಲೆ ಇರೋದು ಪ್ರಾಬ್ಲಮ್ಮು, ದುರ್ಶಕ್ತಿಗಳು, ಮಾಟ ಮಂತ್ರಗಳು, ಏನೋ ವಾಮಾಚಾರ ಮಾಡಿದ್ರೇನೋ ಏನನ ಇರಲಿ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ. ಅಮ್ಮ ಅಮ್ಮನ ಆಶೀರ್ವಾದದಿಂದ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ. ನಮ್ಮ ದೇವಸ್ಥಾನದಲ್ಲಿ ಕಾಟೇರಮ್ಮ ಇದ್ದಾರೆ, ಮುನೀಶ್ವರರಿದ್ದಾರೆ, ನಾಗಮ್ಮ ಇದೆ, ಭದ್ರಕಾಳಿ ಮೂಲಸ್ಥಾನ ಇನ್ನೊಂದಿದೆ. ಎಲ್ಲ ದೇವ್ರನ್ನು ತೋರಿಸ್ತೀವಿ. ಎಲ್ಲರೂ ಇಲ್ಲಿ ಬಂದರೆ ಎಲ್ರಿಗೂ ಪರಿಹಾರ ಮಾಡಿಕೊಡ್ತೀವಿ. ಹಸ್ಬೆಂಡ್ ವೈಫ್ ಪ್ರಾಬ್ಲಮ್ ಇದ್ರೂ ಬನ್ನಿ, ಅವ್ರಿಗೆಲ್ಲ ಏನಿದೆ ಪ್ರಾಬ್ಲಮ್ ಕ್ಲಿಯರ್ ಮಾಡಿಕೊಡ್ತೀವಿ. ಈ ಥರ ಪೂಜೆಗಳಲ್ಲಿ ಈ ಬೊಮ್ಮೆಗಳು ಮಾಡಿ ಅವ್ರ ಮೇಲೆ ಇರೋ ತಡೆಗಳು, ಕಟ್ಟು, ಈ ಥರ ವಾಮಾಚಾರಗಳು ಎಲ್ಲ ಅವ್ರ ಮೇಲಿಂದ ಇಳಿಸಿ ಇಲ್ಲಿ ಹೋಮದಲ್ಲಿ ಹಾಕಿ ಸಂಹಾರ ಮಾಡ್ತೀವಿ. ಈ ಸಂಹಾರ ಪೂಜೆ ಮಾಡಿ ಅವ್ರ ಮೇಲೆ ಇರೋದೆಲ್ಲ ಮಂತ್ರ ತಂತ್ರಗಳೆಲ್ಲ ಇಳಿಸಿ ನಾವು ಅವ್ರಿಗೆ ಕ್ಲಿಯರ್ ಮಾಡಿ ತಾಯತೆಲ್ಲ ಹಾಕಿ ಅವ್ರಿಗೆ ಬಂಧನ ಮಾಡಿ ಕೊಡ್ತೀವಿ. ಸ್ಟಾಪ್ ಮಾಡಿ.